S S F ರಾಜ್ಯ ನಾಯಕರ ಜಿಲ್ಲಾ ವಾಸ್ತವ್ಯ ಡಿಸೆಂಬರ್ ಆರರಂದು ಗುಲ್ಬರ್ಗದಿಂದ ಆರಂಭಗೊಂಡು ಹತ್ತು ದಿನಗಳು ಪೂರ್ತಿ ಮಾಡಿದೆ. ಹತ್ತು ಜಿಲ್ಲೆಗಳ ವಿವಿಧ ಪಟ್ಟಣಗಳಿಗೆ, ಗ್ರಾಮಗಳಿಗೆ, ವಿವಿಧ ಕಾರ್ಯಕರ್ತರ ಬಳಿಗೆ ನಾವು ತೆರಳಿದ್ದೇವೆ. ಹೈದರಾಬಾದ್ ಕರ್ನಾಟಕದ, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳ ಹಲವು ಸುನ್ನಿ ಯುವಕರು ಎಸ್ ಎಸ್ ಎಫ್ ಅನ್ನು ಅಪ್ಪಿಕೊಳ್ಳಲು ತಯಾರಾಗಿದ್ದಾರೆ. ಇನ್ನು ಸ್ವಲ್ಪ ದಿನಗಳು ಮಾತ್ರ ಬಾಕಿ ಇದೆ. ನಮಗಿನ್ನು ಇಪ್ಪತ್ತೊಂದು ಜಿಲ್ಲೆಗಳನ್ನು ದಾಟಿ ಹೋಗಲಿಕ್ಕಿದೆ. ಈ ಸಂದರ್ಭ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪ್ರತಿಯೊಬ್ಬ ಕಾರ್ಯಕರ್ತರ, ಪ್ರತಿಯೊಬ್ಬ ಸುನ್ನಿ ಯುವಕರ ಬಳಿಗೆ ತೆರಳಬೇಕು. ಪ್ರತಿಯೊಬ್ಬರ ಮನೆ ಮನೆಗಳಿಗೆ, ಅಂಗಡಿಗಳಿಗೆ ನಾವೆಲ್ಲ ಭೇಟಿ ಕೊಡಬೇಕು. ಒಬ್ಬ ಸುನ್ನಿ ಯುವಕ ಕೂಡ ಬಾಕಿಯಾಗದ ರೀತಿಯಲ್ಲಿ ನಾವು ನಮ್ಮ ಸಂಘಟನೆಗೆ ಅವರನ್ನು ಸೇರಿಸಿಕೊಳ್ಳಬೇಕು. ಇನ್ಶಾ ಅಲ್ಲಾಹ್ ಎಸ್ ಎಸ್ ಎಫ್ ಸದಸ್ಯತ್ವ ಸಂಭ್ರಮ ನಾವು ಐತಿಹಾಸಿಕಗೊಳಿಸೋಣ. ಅಲ್ಲಾಹು ಅನುಗ್ರಹಿಸಲಿ.